ನಾನಾರು?
ಕಾರ್ಗಳು ನೋಡಿಕೊಂಡು ಆಟೋ ವರ್ಲ್ಡಿಂದ ಹೊರಗೆ ಬಂದ್ವಿ. ಅಲ್ಲೇ ಹೊರಗಡೆನೆ ಮಕ್ಕಳಿಗೆ ಒಂದು ಪ್ಲೇ ಏರಿಯಾ ಅಂತಿತ್ತು. ನಾವು ಸ್ವಲ್ಪ ನಮ್ಮ ಪಾಪನ ಸ್ವಲ್ಪ ಆಟ ಆಡಿಸಿ, ಆಮೇಲೆ ಅಲ್ಲಿ ಪಕ್ಕದಲ್ಲೇ ಒಂದು ಸೋವನೀರ್ ಶಾಪ್ ಅಂತ ಇತ್ತು. ಸೊ ಸೋವನೀರ್ ಶಾಪಲ್ಲಿ ಏನಾದರೂ ಸೋವನೀರ್ ತೊಗೊಳ್ಳೋಣ ಗುಜರಾತಿಂದು ಅಂತ. ಬಟ್ ಸೋವನೀರ್ ಏನಿರಲಿಲ್ಲ, ಎಲ್ಲ ನಾರ್ಮಲ್ ಆಟ ಸಾಮಾನುಗಳೇ ಇದ್ದಿದ್ದು, ಏನೂ ಇಂಟ್ರೆಸ್ಟಿಂಗ್ ಆಗಿರೋದು ಕಾಣಲಿಲ್ಲ. ಸೊ ಅಲ್ಲಿಂದ ಹೊರಟ್ವಿ.
ಇಲ್ಲ ಇಲ್ಲ, ಚೂರ್ ಜಗಳ ಆಡ್ತಿದ್ದಾರೆ.
ಅಲ್ಲಿಂದ ಹೋಟೆಲ್ ಕಡೆ ಹೊರಡುವಾಗ ರಿವರ್ ಫ್ರಂಟ್ ಅನ್ನೋ ಪಾರ್ಕ್ ಕಾಣಿಸ್ತು. ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನಾವು ತುಂಬ ಇಂಟ್ರೆಸ್ಟಿಂದ ಪಾರ್ಕ್ ಒಳಗೆ ಹೋಗಿ ಏನಿದೆ ನೋಡೋಣ ಅಂತ ಟಿಕೆಟ್ ಎಲ್ಲ ತೊಗೊಂಡು ಹೊರಟ್ವಿ. ಟಿಕೆಟು ಬರೀ ಹತ್ತು ರೂಪಾಯಿ ಒಬ್ಬರಿಗೆ. ಪಾರ್ಕ್ ಒಳಗೆ ಹೋಗ್ತಿದ್ದಂಗೆ ಫಸ್ಟ್ ನಾವು ಅಬ್ಸರ್ವ್ ಮಾಡಿದ್ದೆ ಎಷ್ಟು ಕ್ಲೀನಾಗಿದೆ ಈ ಪಾರ್ಕು ಅಂತ. ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದರು. ಜೊತೆಗೆ ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿತ್ತು, ಒಳ್ಳೆ ದುಬೈ ಫೀಲ್ ಬರ್ತಿತ್ತು. ಎಲ್ಲ ಕಡೆ ಕುತ್ಕೊಳ್ಳೋಕ್ಕೆ ಸ್ಟೋನ್ ಬೆಂಚ್ ವ್ಯವಸ್ಥೆಗಳು, ಜೊತೆಗೆ ಮಧ್ಯ ಮಧ್ಯದಲ್ಲಿ ಫೌಂಟೇನು, ವಾಟರ್ ಫೌಂಟೇನು, ಜೊತೆಗೆ ಲೈಟಾಗಿ ಒಂದು ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ತಿದ್ರು. ಇಲ್ಲಿ ಲೈಟಿಂಗ್ಸಲ್ಲಿ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಿತ್ತು. ಎಲ್ಲದಕ್ಕಿಂತ ಮುಖ್ಯ ಏನಪ್ಪ ಅಂತ ಅಂದರೆ ಇಲ್ಲಿ ಜನಗಳಷ್ಟಿರಲಿಲ್ಲ. ಜನ ಕಡಿಮೆ ಇರೋದ್ರಿಂದ ಜೊತೆಗೆ ಇಲ್ಲಿಗೆ ಬರೋ ಜನಗಳೆಲ್ಲ ತುಂಬ ಕ್ಲೀನಾಗಿ ಕೂಡ ಇಟ್ಕೊತಾರೆ. ಅಲ್ಲಲ್ಲಿ ಉಗಿಯೋದು, ಕಸ ಮಾಡೋದು ಎಲ್ಲ ಏನೂ ಮಾಡ್ತಿರ್ಲಿಲ್ಲ. ಅದರಿಂದಾಗಿ ಪಾರ್ಕೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಆಗಿತ್ತು. ರಾತ್ರಿ ಹೊತ್ತು ನೋಡೋಕ್ಕೆ ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹೋದ ವಿಡಿಯೋದಲ್ಲಿ ಟೊರೆಂಟ್ ಪವರ್ ಅವ್ರದ್ದು ಫ್ಯಾಕ್ಟ್ರಿ ತೋರಿಸಿದ್ನಲ್ಲ, ಆ ಪವರ್ ಫ್ಯಾಕ್ಟ್ರಿ ಇದು. ಅಷ್ಟು ಪಕ್ಕದಲ್ಲೇ, ರಿವರ್ ಪಕ್ಕದಲ್ಲೇ ಫ್ಯಾಕ್ಟ್ರಿ ಇದ್ರೂ ರಿವರ್ ಎಷ್ಟು ಕ್ಲೀನಾಗಿದೆ ಅಂದರೆ ಒಂಚೂರು ಗಲೀಜಿಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಜೊತೆಗೆ ರಿವರ್ ಅಕ್ಕಪಕ್ಕ ಎರಡೂ ಸೈಡು ಕೂಡ ಪಾರ್ಕ್ಗಳು ಮಾಡಿಟ್ಟಿದ್ದಾರೆ. ಒಂಚೂರು ಗಲೀಜಿಲ್ಲ ರಿವರಲ್ಲಿ, ಯಾರೂ ನೀರಿಗೂ ಇಳಿಯಲ್ಲ, ಜೊತೆಗೆ ಏನು ಗಲೀಜು ನೀರೆಲ್ಲ ನದಿಗೆ ಬಿಡೋದು ಆ ಥರ ಏನೂ ಇಲ್ಲ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಅಕ್ಕಪಕ್ಕನೂ ಡೆವಲಪ್ಮೆಂಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಮೆಟ್ಲಿಂದ ಕೆಳಗಿಳಿದು ಬಂದರೆ ಇಲ್ಲಿ ಉದ್ದಕ್ಕೆ ಟ್ರ್ಯಾಕ್ ಥರ ಕಾಣುತ್ತೆ. ಸುಮಾರು ಒಂದೂವರೆ ಎರಡು ಕಿಲೋಮೀಟ್ರಷ್ಟು ಉದ್ದ ಇದೆ. ಸೈಕ್ಲಿಂಗು, ಜಾಗಿಂಗು ಎಲ್ಲ ಮಾಡ್ತಾರಂತೆ ಜನ ಇಲ್ಲಿಗೆ ಬಂದು. ಉದ್ದಕ್ಕೂ ಲೈಟಿಂಗ್ಸ್ ಇದೆ, ಒಳ್ಳೆ ರೇಸ್ ಟ್ರ್ಯಾಕ್ ಥರ ಇದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂಚೂರು ಕಸ ಇಲ್ಲ, ನೋಡೋಕೆ ಖುಷಿ ಆಗುತ್ತೆ. ಈ ಸೈಡಿಂದ ಆ ಸೈಡಿಗೆ ಫುಲ್ಲು ಒಂದು ರೌಂಡು ಜಾಗಿಂಗ್ ಮಾಡಿದ್ರೆ ಬೇಕಾದಷ್ಟು ವರ್ಕೌಟ್ ಅಲ್ಲಿಗೆ. ಪಾರ್ಕಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೊಟ್ಟೆ ಹಸಿತಿತ್ತು. ಸರಿ ಊಟಕ್ಕೆ ಹೋಗೋಣ ಅಂತೇಳಿ ಒಂದು ಸೌತ್ ಇಂಡಿಯನ್ ರೆಸ್ಟೋರೆಂಟ್ ಹುಡುಕೊಂಡು ಅಲ್ಲಿಂದ ಹೊರಟ್ವಿ. ಪಾರ್ಕ್ ಹೊರಗಡೆ ಬಂದಿದ್ದೀವಿ. ಇವಾಗ ಇಲ್ಲಿ ರೋಡ್ ನೋಡಿ ನೀವು, ರೋಡ್ ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಎಲ್ಲ ಕಡೆ ಮಧ್ಯ ಮಧ್ಯದಲ್ಲಿ ಪಾರ್ಕಿಂಗಿಗೆ ಸ್ಪಾಟ್ಸ್ ಬಿಟ್ಟಿದ್ದಾರೆ. ಸೊ ನಮ್ಮೂರುಗಳಲ್ಲಿ ಎಲ್ಲ ಕಡೆ ನೋ ಪಾರ್ಕಿಂಗ್ ಬೋರ್ಡ್ ಹಾಕ್ಕೊಂಡಿರ್ತಾರೆ, ಬಟ್ ಇಲ್ಲಿ ಎಲ್ಲ ಕಡೆ ಪಾರ್ಕಿಂಗ್ ಬೋರ್ಡ್ ಹಾಕ್ಕೊಂಡಿದ್ದಾರೆ. ನಾವೀಗ ಸೌತ್ ಇಂಡಿಯನ್ ರೆಸ್ಟೋರೆಂಟ್ ಹುಡುಕೊಂಡು ಹೊರಟಿದ್ದೀವಿ. ಮಧ್ಯಾಹ್ನ ಗುಜರಾತಿ ತಾಲಿ ತಿಂದು ಯಾರಿಗೂ ತೃಪ್ತಿ ಆಗಿಲ್ಲ. ಸೊ ತೃಪ್ತಿಯಾಗಿ ನಮ್ಮೂರು ಊಟ ತಿನ್ನಬೇಕು ಅಂತೇಳಿ ಗೂಗಲಲ್ಲಿ ಮ್ಯಾಪ್ ಹಾಕ್ಕೊಂಡು ಹುಡಿಕೊಂಡು ಹೊರಟಿದ್ದೀವಿ. ರಿವ್ಯೂಸ್ ನೋಡ್ಕೊಂಡು ಅಂತೂ ಇಂತೂ ಯಾವುದೋ ಒಂದು ಒಳ್ಳೆ ಸೌತ್ ಇಂಡಿಯನ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಫುಡ್ಡೆಲ್ಲ ಆರ್ಡ್ರ್ ಮಾಡಿ ಕೂತಿದ್ದೀವಿ, ಬರೋ ತನಕ ವೆಯ್ಟ್ ಮಾಡೋಣ.
ಫುಲ್ಲು ಪ್ಯೂರ್ ಹಿತ್ತಾಳೆ ಲೋಟ. ಒಂದೊಂದು ಲೋಟ ಒಂದೊಂದು ಕಾಲು ಕೆ ಜಿ ಇರ್ಬೋದು ಸುಮಾರು. ಎತ್ತಿ ಬಿಸಾಕಿದ್ರೆ ತಲೆ ಹೋಳಾಗ್ಬಿಡುತ್ತೆ, ಅಷ್ಟು ಭಾರ ಇದೆ ಇದು. ನಮ್ಮ ಊಟ ಬಂತು. ಮಸಾಲ ಪಾಪಡು, ಅನ್ನ ರಸಮ್ಮು, ಬಿಸಿಬೇಳೆ ಬಾತ್ಗಳನ್ನ ಆರ್ಡ್ರ್ ಮಾಡಿದ್ವಿ. ಟೇಸ್ಟು ತುಂಬ ಚೆನ್ನಾಗಿತ್ತು, ಪ್ರೆಸೆಂಟೇಷನ್ನು ತುಂಬ ಚೆನ್ನಾಗಿತ್ತು. ರಸಮ್ ಅಂತೂ ನಾವು ತುಂಬ ಚೆನ್ನಾಗಿತ್ತು. ಅವರು ಮೂರು ಮೂರು ಕಪ್ಪಲ್ಲಿ ಕೊಟ್ಟಿದ್ರು ನಮಗೆ ಕುಡಿಯೋಕ್ಕೆ. ನಾವು ಸೌತ್ ಇಂಡಿಯನ್ಸು ಎಕ್ಸ್ಟ್ರಾ ಬೇಕು ಅಂತ ಕೇಳಿದ್ದಕ್ಕೆ. ಇನ್ನು ಇದು ಬಿಸಿಬೇಳೆ ಬಾತು, ಇನ್ನು ಆ ಕಡೆ ಒಂದು ಪಲಾವು. ಸೊ ಎಲ್ಲ ಚೆನ್ನಾಗಿತ್ತು ಟೇಸ್ಟ್ ವೈಸು. ಹಾಗೆ ದುಡ್ಡು ಚೆನ್ನಾಗೇ ಇತ್ತು. ಊಟ ಮಾಡಿಕೊಂಡು ಇನ್ನೂ ತಿಂದಿದ್ದು ಅರ್ಗಿಸೋಕ್ಕೆ ಸ್ವಲ್ಪ ನದಿಯಿಂದ ಆ ಸೈಡ್ ಇರೋ ಇನ್ನೊಂದು ಪಾರ್ಕಿಗೆ ಹೋಗೋಣ ಅಂತ ಹೊರಟ್ವಿ. ಈ ಪಾರ್ಕಲ್ಲೂ ಅಷ್ಟೇ ಲೈಟಿಂಗ್ಸು ಮೇಂಟೆನೆನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಂಟ್ರಿ ತಗೊಳ್ಳೋಣ ಅಂತೇಳಿ ಹೋಗಿ ಅಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ಕೇಳಿದ್ವಿ. ಬಟ್ ಆವಾಗ ನಮಗೆ ಒಂದು ಆಘಾತಕಾರಿ ವಿಷಯ ಗೊತ್ತಾಯಿತು. ಏನಪ್ಪ ಅಂತ ಅಂದರೆ ಒಂಬತ್ತು ಗಂಟೆ ಮೇಲೆ ಟಿಕೆಟ್ ಕೊಡಲ್ವಂತೆ. ಸೊ ಹನ್ನೊಂದು ಗಂಟೆ ತನಕ ಪಾರ್ಕ್ ಓಪನ್ ಇರುತ್ತೆ, ಬಟ್ ಟಿಕೆಟ್ ಕೊಡೋದೆಲ್ಲ ಒಂಬತ್ತು ಗಂಟೆಗೆ. ಸರಿ ಆಯಿತು, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬರೋಣ ಅಂತೇಳಿ ಹೊರಗಡೆಯಿಂದನೇ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಹೊರಡೋಣ ಅಂತ ಹೊರಟ್ವಿ. ಸೊ ಅಲ್ಲಿ ಬ್ರಿಡ್ಜ್ ಮೇಲೆಲ್ಲ ಲೈಟಿಂಗ್ಸು ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೂರದಿಂದ. ಇದು ಸಬರ್ಮತಿ ನದಿ. ಒಂದು ನದಿನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಬೋದು, ಒಂದು ಎಷ್ಟು ಚೆನ್ನಾಗಿ ಬಳಸ್ಕೊಬೋದು, ಸೀನಿಕ್ಕಾಗಿ ಎಷ್ಟು ಕ್ಲೀನಾಗಿ ಇಟ್ಕೊಬೋದು ಅನ್ನೋಕ್ಕೆ ಉತ್ತಮ ಉದಾಹರಣೆ ಇದು. ಇದು ಇಂಡಿಯಾನ ಅನ್ನೋ ಲೆವೆಲ್ಲಿಗೆ ಒಂದೊಂದು ಸಲ ಶಾಕ್ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಲೈಟಿಂಗ್ಸು ಎಲ್ಲ ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ನೋಡಿದ್ರೆ ಯಾವುದೋ ಫಾರಿನ್ ಲೊಕೇಶನ್ ಅನ್ನಿಸ್ತಿತ್ತು ನಮ್ಗೆ. ಈ ನದಿ ಆ ಸೈಡ್ಗೆ ಒಂದು ಪವರ್ ಜನರೇಷನ್ ಪ್ಲಾಂಟ್ ಕೂಡ ಇದೆ. ನದಿ ಪಕ್ಕದಲ್ಲೇ ಒಂದು ಪವರ್ ಜನರೇಷನ್ ಪ್ಲಾಂಟ್ ಇಟ್ಕೊಂಡು ನದಿಯಲ್ಲಿ ಏನು ಕೊಳೆ ಕಸ ಏನು ಇಲ್ಲದೆ ಇಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ತುಂಬ ಆಶ್ಚರ್ಯ ಆಯಿತು ನಮಗೆ. ಅಲ್ಲಿಂದ ವಾಪಸ್ ಹೋಗೋವಾಗ ಇಲ್ಲಿ ದಾರಿಲೊಂದು ಸ್ಪೆಷಲ್ ಹೋಟೆಲ್ ಸಿಕ್ತು. ಇದು ಫೈವ್ ಸ್ಟಾರ್ ಹೋಟ್ಲ್ ಅಂತ, ಇದು ಪತಂಗ್ ಅಂತ. ಇದ್ರ ವಿಶೇಷ ಏನಪ್ಪಾ ಅಂತ ಅಂದ್ರೆ ನೀವು ಲಿಫ್ಟ್ ಇಟ್ಕೊಂಡು ಮೇಲೆ ಹೋಗ್ಬೇಕು. ಮೇಲ್ಗಡೆ ರೆಸ್ಟೋರೆಂಟ್ ಇದೆ ರೌಂಡ್ ಆಗಿ. ಟೂ ಅವರ್ಸ್ ಅಲ್ಲಿ ಇಡೀ ಸಿಟಿದು ವ್ಯೂ ಕೊಟ್ಕೊಂಡು ಒಂದು ಕಂಪ್ಲೀಟ್ ರೌಂಡ್ ತಿರುಗುತ್ತೆ ಇದು. ನಮ್ಮ ಹತ್ರ ಅಲ್ಲಿಗೆ ಹೋಗೋಕ್ಕೆ ರಿಸರ್ವೇಷನ್ನು ಟೈಮು ಎರಡೂ ಇರಲಿಲ್ಲ. ಸೊ ಸ್ಕಿಪ್ ಮಾಡಿ ಸೀದಾ ಹೋಟ್ಲಿಗೆ ಹೋಗಿ ಮಲ್ಕೊಂಡ್ವಿ. ಇವತ್ತು ನಾವು ಸೈನ್ಸ್ ಸಿಟಿಗೆ ಹೋಗ್ತಾ ಇದ್ದೀವಿ. ಇದು ಡೇ ತ್ರೀಯ ಸೈನ್ಸ್ ಸಿಟಿ. ಇದು ಅಹಮದಾಬಾದ್ ಸಿಟಿಯಲ್ಲೇ ಇರೋದು. ಸಿಟಿಯಿಂದ ಒಂದು ಎಂಟು ಕಿಲೋಮೀಟ್ರ್ ದೂರ ಇರ್ಬೋದು ಅಷ್ಟೇ. ಒಂದು ಕಾಲು ಗಂಟೆ ಡ್ರೈವ್ ಮಾಡಿದ್ಮೇಲೆ ಸೈನ್ಸ್ ಸಿಟಿ ರೀಚ್ ಆದ್ವಿ. ರೀಚ್ ಆಗ್ತಿದ್ದಂಗೆ ಫಸ್ಟ್ ನೋಡಿದ್ದು ಏನಪ್ಪ ಅಂತ ಅಂದರೆ ವಿಶಾಲವಾದ ಪಾರ್ಕಿಂಗ್ ಜಾಗ. ಇಲ್ಲಿ ಎಲ್ಲಿ ನೋಡಿದ್ರು ಪಾರ್ಕಿಂಗಿಗೆ ಸಿಕ್ಕಾಪಟ್ಟೆ ಜಾಗ ಇದೆ. ಎಲ್ಲ ಕಡೆ ತುಂಬ ವಿಶಾಲವಾಗಿದೆ. ನಾವು ಸೈನ್ಸ್ ಸಿಟಿಲಿ ಎಲ್ಲ ಆ್ಯಕ್ಟಿವಿಟಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತೇಳಿ ಫೋರ್ ನೈಂಟಿ ನೈನ್ ಪ್ಯಾಕೇಜ್ ತೊಗೊಂಡ್ವಿ. ಜೊತೆಗೆ ಇಲ್ಲಿ ಏನಪ್ಪ ಅಂತ ಅಂದರೆ ಇಲ್ಲಿ ಎಲ್ಲ ಕಡೆ ಡಿಜಿಟಲ್ ಪೇಮೆಂಟು, ಕ್ಯಾಶ್ ಅಂತೂ ಅಲೋ ಮಾಡೋದೇ ಇಲ್ಲ ಎಲ್ಲೂ. ಟಿಕೆಟ್ ಮೇಲೆ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ. ಎಲ್ಲೇ ಹೋದರೂ ನೀವು ಅದನ್ನು ಸ್ಕ್ಯಾನ್ ಮಾಡಿ ಎಂಟ್ರಿ ತೊಗೊಬೇಕು ಯಾವುದೇ ಆ್ಯಕ್ಟಿವಿಟಿಗೂ. ಒಳಗಡೆ ಹಾಕಿದ ರೂಟ್ ಮ್ಯಾಪ್ ನೋಡಿಕೊಂಡು ನಾವು ನಮ್ಮ ಜರ್ನಿ ಶುರು ಮಾಡಿದ್ವಿ. ಎಲ್ಲ ಕಡೆ ಸ್ಕೂಲ್ ಮಕ್ಕಳು. ಸೊ ಸ್ಕೂಲ್ ಮಕ್ಕಳು ನೋಡ್ತಿದ್ದಂಗೆ ನಮ್ಗೆ ಅನ್ನಿಸ್ತು ಎಲ್ಲ ಕಡೆ ರಶ್ ಇರುತ್ತೆ ಈಗ ಎಲ್ಲ ಆ್ಯಕ್ಟಿವಿಟಿಗೂ ಅಂತ, ತುಂಬ ಉದ್ದುದ್ದ ಲೈನಲ್ಲಿ ನಿಂತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ. ಎಲ್ಲ ಕಡೆ ರಾಕೆಟು, ಏರೋಪ್ಲೇನು, ಗಿಲ್ಕಿ ಗಿರ್ಗಿಟ್ಲೆ ಅಂತೆಲ್ಲ ಎಲ್ಲ ಮಾಡೆಲ್ಗಳು ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಮಕ್ಳುಗಳು ಬಂದು ನೋಡಿದ್ರೆ ತುಂಬ ಖುಷಿಯಾಗ್ಬಿಡ್ತಾರೆ. ಇವೆಲ್ಲ ಒಂಥರ ಸೈನ್ಸ್ ಪ್ರಾಜೆಕ್ಟ್ ಥರ ಇದೆ. ಸೊ ನಮಗೇನು ಅಷ್ಟು ಇಂಟ್ರೆಸ್ಟಿಂಗ್ ಅನ್ನಿಸ್ತಿರ್ಲಿಲ್ಲ, ಬಟ್ ಮಕ್ಕಳೆಲ್ಲ ನೋಡಿದ್ರೆ ತುಂಬ ಖುಷಿ ಪಡ್ತಾರೆ ಇವನ್ನೆಲ್ಲ.
ಹಾಲ್ ಆಫ್ ಸೈನ್ಸ್ ಅಂತ ಒಂದು ಹಾಲ್ಗೆ ಹೋದ್ವಿ. ಅದರೊಳಗೆಲ್ಲ ಫುಲ್ಲು ಸ್ಪೇಸಿಗೆ ಸಂಬಂಧಪಟ್ಟಂತೆ ಏನೇನು ಬೇಕೋ ಎಲ್ಲನೂ ತುಂಬ ಪ್ರಾಜೆಕ್ಟ್ ಮಾಡಿ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಎಲ್ಲ ಕಡೆ ಪಿಕ್ಚರ್ಸ್ಗಳು, ಮಾಡೆಲ್ಗಳು, ಗ್ಲೋಬ್ಸು, ಅಂತರಿಕ್ಷಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳು ಇಲ್ಲಿ ತಿಳ್ಕೊಬೋದು. ಸೊ ದೊಡ್ಡವರೆಲ್ಲ ಬಂದರೆ ಅವ್ರಿಗೆ ಅಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಮಕ್ಕಳಿಗೆಲ್ಲ ಸ್ಪೇಸ್ ಬಗ್ಗೆ ತಿಳ್ಕೊಳ್ಳೋರಿಗೆ ಓದೋಕ್ಕೆಲ್ಲ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸಣ್ಣ ಪುಟ್ಟ ಪ್ರಾಜೆಕ್ಟ್ಗಳು, ಎಕ್ಸ್ಪೆರಿಮೆಂಟ್ಗಳೆಲ್ಲ ಅಲ್ಲಲ್ಲೇ ಪ್ಲೇಸ್ ಮಾಡಿದ್ದಾರೆ. ನೀವೆಲ್ಲ ಸ್ವಲ್ಪ ಮುಟ್ಟಿ ಎಲ್ಲ ಎಕ್ಸ್ಪೆರಿಮೆಂಟೆಲ್ಲ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇನ್ನೊಂದು ಕಡೆ ಒಂದು ಬಾಕ್ಸ್ ಒಳಗೆ ಇರೋಬರೋರ್ನೆಲ್ಲ ಕೂರಿಸ್ಬಿಟ್ಟು ಜೋರು ಜೋರಾಗಿ ಅಳ್ಳಾಡಿಸ್ತಿದ್ರು ಹೈಡ್ರಾಲಿಕ್ಸ್ ಎಲ್ಲ ಹಾಕಿ. ನಾವು ತುಂಬ ಇಂಟ್ರೆಸ್ಟಿಂಗಾಗಿ ಏನಿದು ನೋಡೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಅಲ್ಲಿ ಲೈನಲ್ಲಿ ನಿಂತ್ಕೊಂಡ್ವಿ. ಒಳಗೋಗಿ ಕುತ್ಕೊಂಡ್ರೆ ಒಂದು ಸ್ಪೇಸ್ ಶಿಪ್ ಒಳಗೆ ಕುತ್ಕೊಂಡಾಗ ಅಂತರಿಕ್ಷದಲ್ಲಿ ಹೆಂಗೆಲ್ಲ ಕಾಣುತ್ತೆ ಅನ್ನೋ ಥರ ಒಂದು ಎಕ್ಸ್ಪೀರಿಯನ್ಸ್ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಸೊ ಒಂದು ಎಲ್ ಇ ಡಿ ಸ್ಕ್ರೀನಲ್ಲಿ ಎಲ್ಲ ಒಂದು ವಿಡಿಯೋ ಪ್ಲೇ ಮಾಡಿ, ಒಂದು ತ್ರೀ ಡಿ ಎಫೆಕ್ಟ್ ಎಲ್ಲ ಕೊಟ್ಟು ಜೋರು ಜೋರಾಗಿ ಅಳ್ಳಾಡಿಸಿ ಎಲ್ಲ ಮಾಡಿ ಒಂದು ಅಂತರಿಕ್ಷದಲ್ಲಿ ಟ್ರಾವೆಲ್ ಮಾಡಿದಾಗ ಹೆಂಗೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೋದು ಅನ್ನೋ ಥರದ್ದು ಒಂದು ಸಿಮ್ಯುಲೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ.
पृथ्वी की परिक्रमा करेंगे। वृद्धि हो। लीजिए, शुक्र ग्रह हमारी आंखों के सामने है।
ಇದು ನಮಗೆ ಯಾವುದೋ ಟೆಂಟಲ್ಲಿ ಕೂತ್ಕೊಂಡು ಒಂದು ಲೋ ಕ್ವಾಲಿಟಿ ಸ್ಕ್ರೀನ್ ಮೇಲೆ ಪಿಕ್ಚರ್ ನೋಡ್ದಂಗೆ ಅನ್ನಿಸ್ತಿತ್ತು. ಸೊ ಯಾವಾಗ ಮುಗಿಯುತ್ತಪ್ಪ ಅನಿಸಿತ್ತು. ಅದು ಮುಗಿದು ಹೊರಗೆ ಬರ್ತಿದ್ವಿ. ಏನಿದು ರೆಡ್ ಲೈಟ್ ಏರಿಯಾ? ಸೊ ಅಲ್ಲಿಂದ ಮತ್ತೆ ಇನ್ನೊಂದು ಯಾವುದೋ ಮಾರ್ಸ್ ಲ್ಯಾಂಡಿಂಗ್ ಅನ್ನೋ ಕಡೆ ಕರ್ಕೊಂಡು ಹೋದರು. ಸೊ ಅಲ್ಲಿ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ನೆಲ ಸಿಮೆಂಟಲ್ಲಿ ನೆಲನೆಲ್ಲ ಒಂಥರ ಗ್ರಹಗಳ ಮೇಲೆ ಹೆಂಗೆ ಬರುತ್ತೋ ನೆಲ ಆ ಥರ ಎಲ್ಲ ಸಿಮ್ಯುಲೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಅದ್ರ ಮೇಲೆ ನಡೆದ್ರೆ ನಿಮಗೆ ಗ್ರಹದ ಮೇಲೆ ನಡೆದಂಥ ಫೀಲಿಂಗ್ ಕೊಡೋಕ್ಕೆ ಟ್ರೈ ಮಾಡಿದ್ದಾರೆ. ಅಲ್ಲಿಂದ ನಾವು ಅನಿಮಲ್ ಪಾರ್ಕ್ ಅನ್ನೋ ಕಡೆ ಹೋದ್ವಿ. ಸೊ ಹೊರ್ಗಡೆಯಿಂದ ನೋಡಿದ ತಕ್ಷಣವೇ ನಮಗೆ ಒಂದು ಗೊತ್ತಾಗೋಯ್ತು, ಓ ಇಲ್ಲಿರೋ ಅನಿಮಲ್ಗಳೆಲ್ಲ ಸಿಮೆಂಟಲ್ಲಿ ಮಾಡಿರೋದು ಅಂತ. ಸೊ ನಾವು ಒಳಗಡೆನೇ ಹೋಗಲಿಲ್ಲ. ಅಲ್ಲಿಂದ ಒಂದು ಸೆಮಿ ಗ್ಲೋಬ್ ಥರ ಇರೋ ಒಂದು ಡೋಮ್ ಒಳಗೆ ಹೋದ್ವಿ. ಒಳಗೆ ಹೋಗ್ತಿದ್ದಂಗೆ ಯಾವುದೋ ಹಾಲಿವುಡ್ ಪಿಕ್ಚರಲ್ಲಿ ಸೈಂಟಿಫಿಕ್ ಲ್ಯಾಬ್ ಒಳಗಡೆ ಇರುವಂಥ ಸೆಟ್ ಒಳಗೆ ಬಂದಂಗೆ ಅನ್ನಿಸ್ತಿತ್ತು. ಎಲ್ಲ ಸೈನ್ಸ್ ಪ್ರಾಜೆಕ್ಟ್ಗಳನ್ನ ಆರ್ಟಿಫಿಷಿಯಲ್ ಆಗಿ ಮಾಡಿ ತುಂಬಿ ಇಟ್ಬಿಟ್ಟಿದ್ರು ಇದರೊಳಗೆ. ನಮಗೇನು ಇಂಟ್ರೆಸ್ಟಿಂಗ್ ಅನ್ನಿಸ್ಲಿಲ್ಲ. ಅದ್ರ ಜೊತೆಗೆ ಹೊಟ್ಟೆ ಬೇರೆ ಹಸಿತಾ ಇತ್ತು ಚೆನ್ನಾಗಿ. ಸೊ ಊಟಕ್ಕಾದರೂ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ ಇಲ್ಲಿ ಅಂತೇಳಿ ಅಲ್ಲಿಂದ ಹೊರಟ್ಬಿಟ್ವಿ. ಒಳಗೆ ಹೋಗೋವಾಗ ಈ ಕ್ಯಾಪ್ ಬೀಳಿಸ್ಕೊಂಡು ಹೋಗ್ಬಿಟ್ಟಿದ್ವಿ. ಟೂ ಅವರ್ಸ್ ಸುತ್ತಾಡ್ಕೊಂಡು ಹೊರಗೆ ಬಂದಮೇಲೂ ಈ ಕ್ಯಾಪ್ ಇನ್ನೂ ಅಲ್ಲೇ ಇತ್ತು. ಸೊ ಗುಜರಾತಲ್ಲಿ ಸೇಫ್ಟಿ ಸೆಕ್ಯೂರಿಟಿ ಬಗ್ಗೆ ಏನು ತೊಂದರೆ ಇಲ್ಲ ಬಿಡಿ. ಸರಿ, ಊಟ ಮಾಡೋಣ ಅಂತೇಳಿ ಅಲ್ಲಿಂದ ಒಂದು ಸೌತ್ ಇಂಡಿಯನ್ ರೆಸ್ಟೋರೆಂಟ್ ಹುಡುಕೊಂಡು ಹೊರಟ್ವಿ. ಅಲ್ಲೊಂದು ಸದರ್ನ್ ಇಂಡಿಯನ್ ಅಂತ ಒಂದು ರೆಸ್ಟೋರೆಂಟ್ ಇತ್ತು. ಸೊ ಅಲ್ಲಿ ಊಟ ಮಾಡೋಕೆ ಕೂತ್ಕೊಂಡ್ವಿ. ಸರಿಯಾಗಿ ಸೌತ್ ಇಂಡಿಯನ್ ಮೀಲ್ಸ್ ಎಲ್ಲ ಚೆನ್ನಾಗಿ ಬಾರಿಸಿದ್ವಿ. ಕಡೆಗೆ ಬಿಲ್ ಬಂತು. ಬಿಲ್ ಬಂದಾಗ ಅಲ್ಲಿ ಓನರು ನಾವು ಕನ್ನಡದಲ್ಲಿ ಮಾತಾಡೋದು ನೋಡಿ, ಓ ಇವ್ರು ಕನ್ನಡದವರು ಅಂತೇಳಿ ಅವನು ಕನ್ನಡದಲ್ಲೆಲ್ಲ ಮಾತಾಡಿಸಿ ನಾವು ಕನ್ನಡದವರೇ ಅಂತೇಳಿ ನಮಗೆ ಬಿಲ್ಲಲ್ಲಿ ಡಿಸ್ಕೌಂಟ್ ಬೇರೆ ಕೊಟ್ಟ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಅಲ್ಲಿಂದ ನಾವು ಗಿಫ್ಟ್ ಸಿಟಿ ಅನ್ನೋ ಕಡೆ ಹೊರಟ್ವಿ. ಗಿಫ್ಟ್ ಸಿಟಿ ಅಂತ ಅಂದರೆ ಈ ಬೆಂಗಳೂರಲ್ಲಿ ಹೆಂಗೆ ಎಲೆಕ್ಟ್ರಾನಿಕ್ ಸಿಟಿ ಎಲ್ಲ ಇರುತ್ತಲ್ಲ ಆ ಥರ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೆಲ್ಲ ಒಂದು ಡೆಡಿಕೇಟೆಡ್ ಜಾಗ ಮಾಡಿಕೊಡ್ಬೇಕು ಅಂತೇಳಿ ಮಾಡಿಕೊಟ್ಟಿರೋ ಜಾಗ ಇದು ಗಿಫ್ಟ್ ಸಿಟಿ ಅಂತ. ಇನ್ನೂ ಡೆವಲಪ್ಮೆಂಟ್ ಕೆಲಸಗಳೆಲ್ಲ ನಡೀತಾ ಇದೆ. ಆದರೂ ಇಲ್ಲೊಂದು ಸಲ ವಿಸಿಟ್ ಮಾಡಲೇಬೇಕು ನೀವು. ಏಕೆಂದರೆ ಹೆಂಗೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗೆ ಒಂದು ಡೆಡಿಕೇಟೆಡ್ ಜಾಗ ಕೊಟ್ಟು ಅದನ್ನೇ ಒಂದು ಡೆವಲಪ್ ಮಾಡಿ ಒಳ್ಳೆ ದುಬೈ ಫೀಲ್ ಕೊಟ್ಟಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ. ರೋಡ್ಗಳು ನೋಡಿರ್ಬೋದು, ರೋಡ್ ಪಕ್ಕ ಇರೋ ಪಾರ್ಕ್ಗಳು, ಗ್ರೀನರಿ ಎಲ್ಲ ಮೇಂಟೈನ್ ಮಾಡಿ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿರುವಂಥ ಟೌನ್ಶಿಪ್ ಇದು. ಇಲ್ಲೇ ನೋಡ್ತಾ ಇದ್ದೀರಾ, ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ಮೊದಲೇ ಪ್ಲ್ಯಾನ್ ಮಾಡಿ ಅದ್ರ ತಕ್ಕಂತೆ ಡೆವಲಪ್ ಮಾಡಿ ಅಥವಾ ಜಾಗಗಳು ಬಿಟ್ಕೊಂಡು ಮಾಡಿರುವಂಥ ಟೌನ್ಶಿಪ್ ಇದು. ಆಮೇಲೆಲ್ಲ ಡೆವಲಪ್ ಮಾಡಾದ್ಮೇಲೆ ರೋಡ್ ಅಗೆದು ಗ್ಯಾಸ್ ಪೈಪ್ ಹಾಕಬೇಕು, ಕಾವೇರಿ ವಾಟ್ರ್ ಪೈಪ್ ಹಾಕಬೇಕು, ಟೆಲಿಫೋನ್ ವೈರ್ ಹಾಕಬೇಕು ಅಂತೆಲ್ಲ ಅಗಿಬಾರ್ದು ಅಂತೇಳಿ ಮೊದಲೇ ಪ್ಲ್ಯಾನ್ ಮಾಡಿ ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ನೀವೇ ನೋಡ್ತಾ ಇರಿ, ಒಳ್ಳೆ ದುಬೈ ಫೀಲ್ ಕೊಡುತ್ತೆ ನಿಮಗೆ. ಇಂಡಿಯಾನ ಇದು ಅನ್ನೋ ಒಂದು ಲೆವೆಲ್ಗೆ ಆಶ್ಚರ್ಯ ಆಗುತ್ತೆ ನಿಮಗೆ. ನಾವು ಒಂದೆರಡು ಮೂರು ರೌಂಡ್ ಹಾಕ್ಕೊಂಡು ಇಲ್ಲೆಲ್ಲ ನೋಡಿ ಆಶ್ಚರ್ಯ ಪಟ್ಕೊಂಡು ಅದಾದಮೇಲೆ ದಂಡಿ ಕುಟೀರ್ ಕಡೆ ಹೊರಟ್ವಿ. ಇದೇ ನೋಡಿ ದಂಡಿ ಕುಟೀರು. ದಂಡಿ ಕುಟೀರ್ಗೇನೋ ಬಂದ್ವಿ, ಎಂಟ್ರಿ ಸಿಗುತ್ತಾ ನೋಡಬೇಕು. ದಂಡಿ ಕುಟೀರ್ ಒಳಗಡೆ ಎಂಟ್ರಿ ಏನೋ ಸಿಕ್ತು, ಬಟ್ ಈ ಪಿರಮಿಡ್ ಥರ ಇದೆಯಲ್ಲ ಇದು ಮ್ಯೂಸಿಯಮ್ಮು, ಅದರೊಳಗೆ ಎಂಟ್ರಿ ಸಿಗಲಿಲ್ಲ. ಯಾಕೆಂದರೆ ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಅಂತೆ. ಸೊ ನಾವು ಹೊರ್ಗಿಂದನೇ ನೋಡ್ಕೊಂಡು ಹೋಗೋಣ ಅಂತೇಳಿ ಒಂದು ರೌಂಡು ಫುಲ್ಲು ರೌಂಡ್ ಹಾಕ್ಕೊಂಡು ಚೆನ್ನಾಗಿ ಫೋಟೋಸ್ ಎಲ್ಲ ತಗೊಂಡು ಎಲ್ಲ ಹೊರಟ್ವಿ. ಸೊ ಒಂದು ವಿಷಯ ಏನಪ್ಪ ಅಂತ ಅಂದರೆ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಡೆ ಕ್ಲೀನು, ನೀಟ್ನೆಸ್ ಅಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಬ್ರಿಡ್ಜ್ ನೋಡಿ, ಇದು ಆ ಕಡೆ ಕನೆಕ್ಟ್ ಆಗುತ್ತೆ. ಸೊ ಯಾರು ಜನಗಳು ಅಷ್ಟು ಇಲ್ಲ, ಜೊತೆಗೆ ಡೆವಲಪ್ಮೆಂಟು ಕ್ಲೀನ್ಲಿನೆಸ್ ಬಗ್ಗೆ ಎರಡು ಮಾತಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಇಲ್ಲೆಲ್ಲ. ಏನೇನು ಶಾಪ್ ಬೇಕು ಎಲ್ಲ ಶಾಪ್ಗಳು ಎಲ್ಲ ಇದೆ ಇಲ್ಲೇ. ಸೊ ಒಂದು ಒಳ್ಳೆ ಪಿಕ್ನಿಕ್ ಸ್ಪಾಟ್ ಅಂತ ಹೇಳ್ಬೋದು ಇಲ್ಲಿಗೆ ಒಂದು ದಿನದ್ದು. ಮ್ಯೂಸಿಯಂ ಒಳಗಡೆ ನೋಡಿ ಮಕ್ಕಳುಗಳೆಲ್ಲ ತುಂಬ ಬ್ಯುಸಿಯಾಗಿದ್ದಾರೆ. ಎಲ್ಲ ಇಡೀ ಸ್ಕೂಲೇ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ಅದಕ್ಕೆ ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗಿತ್ತು ಅನ್ಸುತ್ತೆ.
ಓಟ್ ಬಾ.